ಆತ್ಮೀಯರೇ, Education is the power ಚಾನಲ್ಗೆ ತಮಗೆಲ್ಲರಿಗೂ ಆತ್ಮೀಯ ಸ್ವಾಗತ. ಬನ್ನಿ, ಇವತ್ತಿನ ವಿಡಿಯೋವನ್ನು ಶುರು ಮಾಡೋಣ. ಇವತ್ತಿನ ಈ ವಿಡಿಯೋ ಸ್ಪರ್ಧಾತ್ಮಕ ಪರೀಕ್ಷಾರ್ಥಿಗಳಿಗಾಗಿ ತಯಾರಿಸಿದಂಥ ಒಂದು ವಿಶೇಷ ವಿಡಿಯೋ ಇದಾಗಿದ್ದು, ಮುಂದಿನ ದಿನಗಳಲ್ಲಿ ಇದನ್ನು ಕಂಟಿನ್ಯೂ ಮಾಡಲಾಗ್ತಾ ಇದೆ. ಬನ್ನಿ ಹಾಗಾದರೆ, let's start the video. 1881ರಲ್ಲಿ ಮೈಸೂರು ರಾಜಮನೆತನಕ್ಕೆ ಆಡಳಿತವನ್ನು ಹಸ್ತಾಂತರ ಮಾಡಿದ ಮೈಸೂರಿನ ಕೊನೆಯ ಕಮಿಷನರ್ ಯಾರು? ಉತ್ತರ ಜೇಮ್ಸ್ ಗೋರ್ಡನ್. ಮೈಸೂರಿನಲ್ಲಿ ಪ್ರಜಾಪ್ರತಿನಿಧಿ ಸಭೆ ಪ್ರಾರಂಭಿಸಿದವರು? ಉತ್ತರ ದಿವಾನ್ ಸಿ ರಂಗಾಚಾರ್ಲು. ಮತ್ತೆ ಪ್ರಶ್ನೆ ನೋಡೋಣ. 1882ರಲ್ಲಿ ಬೆಂಗಳೂರಿನಿಂದ ಮೈಸೂರಿಗೆ ರೈಲು ಮಾರ್ಗ ನಿರ್ಮಿಸಲು ಕಾರಣರಾದ ಮೈಸೂರಿನ ದಿವಾನರು? ದಿವಾನ್ ಸಿ ರಂಗಾಚಾರ್ಲು. ಗರಿಮಾ ಗೃಹ ಯೋಜನೆ ಲಿಂಗತ್ವ ಅಲ್ಪಸಂಖ್ಯಾತರಿಗೆ ಆಶ್ರಯ ಮನೆ ನೀಡುವುದಕ್ಕಾಗಿ ತಂದ ಯೋಜನೆ ಇದಾಗಿದೆ. ಕಾಯೋಶ್ರೀ ಗೌರಿ ಮೈಸೂರು ರಾಜ್ಯ ಗೀತೆಯನ್ನು ರಚಿಸಿದವರು? ಉತ್ತರ ಬಸಪ್ಪ ಶಾಸ್ತ್ರಿಗಳು. ಭಾರತೀಯ ವಿಜ್ಞಾನ ಸಂಸ್ಥೆಯ ಯಾರ ಕಾಲದಲ್ಲಿ ಸ್ಥಾಪಿಸಲ್ಪಟ್ಟಿತು? ಉತ್ತರ ನಾಲ್ವಡಿ ಕೃಷ್ಣರಾಜ ಒಡೆಯರ ಕಾಲಕ್ಕೆ 1909ರಲ್ಲಿ. ಮೈಸೂರು ವಿಶ್ವವಿದ್ಯಾನಿಲಯ ಯಾರ ಕಾಲದಲ್ಲಿ ಸ್ಥಾಪಿಸಲ್ಪಟ್ಟಿತು? ಉತ್ತರ ನಾಲ್ವಡಿ ಕೃಷ್ಣರಾಜ ಒಡೆಯರ ಕಾಲಕ್ಕೆ. ನಾರಿ ವಂದನಾ ಶಕ್ತಿ ಇದಕ್ಕೆ ಸಂಬಂಧಿಸಿದೆ. ಲೋಕಸಭೆ ಮತ್ತು ವಿಧಾನಸಭೆಗಳಲ್ಲಿ ಮಹಿಳೆಯರಿಗೆ 33% ಮೀಸಲಾತಿ ಒದಗಿಸಲು 128ನೇ ಸಂವಿಧಾನ ತಿದ್ದುಪಡಿ ಮಸೂದೆ ಇದಾಗಿದೆ. ಭಾರತದ ಮೊದಲ ಮಹಿಳಾ ಪ್ರಧಾನಿ ತಮಗೆಲ್ಲರಿಗೂ ಗೊತ್ತು, ಶ್ರೀಮತಿ ಇಂದಿರಾ ಗಾಂಧಿ. ಭಾರತದ ಮೊದಲ ಮಹಿಳಾ ರಾಷ್ಟ್ರಾಧ್ಯಕ್ಷರು? ಶ್ರೀಮತಿ ಪ್ರತಿಭಾದೇವಿ ಸಿಂಗ್ ಪಾಟೀಲ್. ಭಾರತದ ಸರ್ವೋಚ್ಚ ನ್ಯಾಯಾಲಯದ ಮೊದಲ ಮಹಿಳಾ ನ್ಯಾಯಾಧೀಶರು? ನ್ಯಾಯಮೂರ್ತಿ ಫಾತಿಮಾ ಬಿವಿ ರವರು. ಭಾರತದ ಮೊದಲ ಮಹಿಳಾ ಮುಖ್ಯ ಚುನಾವಣಾ ಆಯುಕ್ತರು?
ಶ್ರೀಮತಿ VS ರಮಾದೇವಿಯವರು. ಮೈಸೂರು ಮಾದರಿ ರಾಜ್ಯ ಎನಿಸಿದ್ದು ಇವರ ಕಾಲದಲ್ಲಿ. ಉತ್ತರ ನಾಲ್ವಡಿ ಕೃಷ್ಣರಾಜ ಒಡೆಯರ ಕಾಲಕ್ಕೆ. ಮೈಸೂರು ಸಿವಿಲ್ ಸರ್ವಿಸ್ ಪರೀಕ್ಷೆ ಆರಂಭಿಸಿದ ದಿವಾನರು? ಉತ್ತರ ದಿವಾನ್ ಕೆ ಶೇಷಾದ್ರಿ ಅಯ್ಯರ್ ಅವರು. ಶಿಂಷಾ ಜಲವಿದ್ಯುತ್ ಯೋಜನೆ ಇವರ ಕಾಲದಲ್ಲಿ ಸ್ಥಾಪನೆಯಾಯಿತು. ಉತ್ತರ ಕೆ ಶೇಷಾದ್ರಿ ಅಯ್ಯರ್, 1894. ಧನ್ಯವಾದಗಳು.